ನದಿಯೊಂದು ಹರಿಯುವುದು ಕೇವಲ ನೀರಲ್ಲ, ಅವಳು ಸಾಗಿಸುವುದು ಇತಿಹಾಸ, ಜೀವ, ಸಾಂಸ್ಕೃತಿಕ ಸಂಸ್ಕಾರವನ್ನ ಹೊತ್ತವಳು. ಇಂತಹ ಅನನ್ಯ ನದಿಗಳ ಕಥೆಯನ್ನು ನಿಮ್ಮ ಮುಂದೆ ತರುತ್ತಿದೆ Spardha 360 YouTube channel. ಜ್ಞಾನ ಮತ್ತು ಜಾಗೃತಿಯ ದಡದತ್ತ ನಿಮಗೆ ದಾರಿ ತೋರಿಸುವ ಒಂದು ಸಾಂಸ್ಕೃತಿಕ ಪ್ರಯಾಣ. ಇಂದು ಪಾಪವನ್ನು ನಾಶಮಾಡುವ ಶಕ್ತಿಯುಳ್ಳ ನದಿ ಅಘನಾಶಿನಿಯ ಹೃದಯದೊಳಗೆ ಪಯಣ ಮಾಡೋಣ. ಕರ್ನಾಟಕದ ಪಶ್ಚಿಮ ಘಟ್ಟಗಳ ಮಡಿಲಲ್ಲಿ ಶಿರಸಿ ಬಳಿ ಇರುವ ಶಂಕರ ಹೊಂಡ ಎಂಬ ಪ್ರಸಿದ್ಧ ಸ್ಥಳದಲ್ಲಿ ಅಘನಾಶಿನಿ ನದಿ ಜನ್ಮ ತಾಳುತ್ತದೆ. ತನ್ನ ಶುದ್ಧ ಜಲದೊಂದಿಗೆ ಉತ್ತರ ಕನ್ನಡ ಜಿಲ್ಲೆಯ ಪರ್ವತ ಪ್ರದೇಶಗಳಲ್ಲಿ ಹರಿದು ಅಂತಿಮವಾಗಿ ಕುಮಟಾ ಬಳಿ ತದ್ರಿಯಲ್ಲಿ ಅರೇಬಿಯನ್ ಸಮುದ್ರದೊಳಗೆ ಲೀನವಾಗುತ್ತದೆ. ಇದು ಸರಿಸುಮಾರು 121ರಿಂದ 128 ಕಿಲೋಮೀಟರ್ ಉದ್ದವಾಗಿದೆ. ಅಘನಾಶಿನಿ ನದಿಯು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ, ಸಿದ್ದಾಪುರ ಮತ್ತು ಕುಮಟಾ ಪಟ್ಟಣಗಳ ಮೂಲಕ ಹರಿಯುತ್ತದೆ. ಈ ನದಿಗೆ ಜೀವ ಕೊಡುತ್ತಿರುವ ಪ್ರಮುಖ ಉಪನದಿಗಳೆಂದರೆ ಬಾಕುರಹೊಳೆ, ದೋಣಿಹಳ್ಳ, ಚಂಡಿಕಾ ಹೊಳೆ, ಮಾಸ್ತಿ ಮನೆ ಹಳ್ಳ, ಬೆಣ್ಣೆಹೊಳೆ, ಬಡಾಳ, ದೀವಳ್ಳಿ ಮತ್ತು ಸಂತೆಗುಳಿ. ಅಘನಾಶಿನಿ ನದಿಗೆ ಇತಿಹಾಸದಲ್ಲಿ ಹಲವು ಹೆಸರುಗಳಿವೆ. ಇಂದಿನ ಅಘನಾಶಿನಿಯನ್ನು ಹಲವರು ತದ್ರಿ ನದಿ ಅಥವಾ ತದ್ರಿ ಹಳ್ಳ ಎಂದು ಕರೆಯುತ್ತಾರೆ. ಇದಲ್ಲದೆ ಪುರಾತನ ದಾಖಲೆಗಳ ಪ್ರಕಾರ ಈ ನದಿಗೆ ಮೆರ್ಜಿ ನದಿ ಎಂಬ ಐತಿಹಾಸಿಕ ಹೆಸರು ಕೂಡ ಇತ್ತು ಎಂದು ಹೇಳಲಾಗುತ್ತದೆ. ಅಘನಾಶಿನಿ ಎಂಬ ಹೆಸರಿನ ಅರ್ಥ ಪಾಪಗಳನ್ನು ಅಳಿಸುವವಳು. ಹೆಸರು ಕೇಳಿದ ಕೂಡಲೇ ಒಂದು ಶುದ್ಧತೆ, ಪವಿತ್ರತೆ ಮತ್ತು ಶಾಂತಿಯ ಭಾವ ಮೂಡುತ್ತೆ. ಈ ನದಿಯ ಹರಿವು ನೈಸರ್ಗಿಕ ಸಂತುಷ್ಟಿಗೆ, ಪವಿತ್ರತೆಗೆ ಮತ್ತು ಪರಿಸರ ಸಂರಕ್ಷಣೆಗೆ ಸಾಕ್ಷಿಯಾಗಿದೆ. ಈ ನದಿ ಪ್ರಪಂಚದ ಕೆಲವೇ ಕೆಲವು ಮುಕ್ತವಾಗಿ ಹರಿಯುವ ನದಿಗಳಲ್ಲಿ ಒಂದಾಗಿದೆ. ಅಂದರೆ ಇದರ ಮೇಲೆ ಯಾವುದೇ ಡ್ಯಾಂ, ಅಣೆಕಟ್ಟು ಅಥವಾ ತಡೆರೇಖೆಗಳು ಇಲ್ಲ. ಕೈಗಾರಿಕೆ, ಅಭಿವೃದ್ಧಿಯ ಹೆಸರಿನಲ್ಲಿ ಹಲವು ನದಿಗಳು ಬದಲಾಗಿರುವ ಈ ಯುಗದಲ್ಲಿ ಅಘನಾಶಿನಿ ಇನ್ನೂ ಸಹ ಜೈವಿಕ ಸಮೃದ್ಧಿ ಮತ್ತು ಪರಿಸರ ಸಂರಕ್ಷಣೆಯ ಪ್ರಬಲ ಸಾಕ್ಷಿ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಘನಾಶಿನಿ ನದಿಯಿಂದ ಉಗಮಗೊಳ್ಳುವ ಪ್ರಕೃತಿಯ ಅದ್ಭುತ ಚಿತ್ತಾರವೇ ಉಂಚಳ್ಳಿ ಜಲಪಾತ ಅಥವಾ ಇತಿಹಾಸದಲ್ಲೇ ಪ್ರಸಿದ್ಧವಾದ ಲುಶಿಂಗ್ಟನ್ ಜಲಪಾತ.
ಸಮುದ್ರ ಮಟ್ಟದಿಂದ ಸುಮಾರು 116 ಮೀಟರ್ ಎತ್ತರದಿಂದ ನೀರು ಧುಮುಕುವ ಈ ಜಲಪಾತ ಸಿರ್ಸಿ ಪಟ್ಟಣದಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿದೆ. ಅಂದಿನ ಬ್ರಿಟಿಷ್ ಅಧಿಕಾರಿಯಾದ ಜೆ.ಡಿ. ಲುಶಿಂಗ್ಟನ್ 1845ರಲ್ಲಿ ಈ ಜಲಪಾತವನ್ನು ಪತ್ತೆಹಚ್ಚಿದರು. ಅದರಿಂದ ಈ ಜಲಪಾತಕ್ಕೆ ಅವರ ಹೆಸರನ್ನೇ ಇಡಲಾಗಿದೆ. ನೀರು ಭಾರವಾಗಿ ಬೀಳುವಾಗ ಕೇಳಿಸುವ ಘರ್ಜನೆಯ ಶಬ್ದದಿಂದ ಸ್ಥಳೀಯರು ಈ ಜಲಪಾತವನ್ನು ಪ್ರೀತಿಯಿಂದ ಕಪ್ಪೆ ಜೋಗ ಎಂದು ಕರೆಯುತ್ತಾರೆ. ಅಘನಾಶಿನಿ ನದಿಯ ಶಕ್ತಿ, ಶುದ್ಧತೆ ಮತ್ತು ಪ್ರಕೃತಿ ವೈಭವವನ್ನು ಒಟ್ಟಿಗೆ ನೋಡಬಯಸುವವರೆಲ್ಲರಿಗೂ ಉಂಚಳ್ಳಿ ಜಲಪಾತ ಒಂದು ನಿಸರ್ಗದ ನೇರ ದರ್ಶನ. 2023ರ ಫೆಬ್ರವರಿ 14ರಂದು ಈ ನದಿಯ ತೀರವನ್ನು ರಾಮ್ಸರ್ ತಾಣವೆಂದು ಘೋಷಿಸಲಾಯಿತು. ರಾಮ್ಸರ್ ತಾಣ ಎಂದರೆ ಜಗತ್ತಿನಲ್ಲಿ ಜೀವವೈವಿಧ್ಯ, ಹಕ್ಕಿಗಳ ವಾಸಸ್ಥಾನ, ನೀರಿನ ಮೂಲಗಳ ರಕ್ಷಣೆಗಾಗಿ ಆಯ್ಕೆಯಾಗುವ ವಿಶೇಷ ಜೌಗು ಪ್ರದೇಶ. ಇದು ಕರ್ನಾಟಕದ ಅತಿದೊಡ್ಡ ರಾಮ್ಸರ್ ತಾಣ. 4801 ಹೆಕ್ಟೇರ್ ವಿಸ್ತೀರ್ಣ. ಇಲ್ಲಿ 84 ಜಾತಿಯ ಮೀನುಗಳು, 45 ಮ್ಯಾಂಗ್ರೋವ್ ತಳಿಗಳು, 117 ಜಾತಿಯ ಪಕ್ಷಿಗಳು ಬದುಕುತ್ತಿವೆ. ಅಘನಾಶಿನಿ ನದಿಯ ಹತ್ತಿರದ ಪ್ರಕೃತಿ ಹಾಗೂ ಪಾರಂಪರ್ಯದ ಸ್ಥಳಗಳು. ಉಂಚಳ್ಳಿ ಜಲಪಾತ. ಅಘನಾಶಿನಿ ನದಿಯ ನಿರಂತರ ಹರಿವಿನಿಂದ ಉಂಟಾಗಿರುವ ಈ 116 ಮೀಟರ್ ಎತ್ತರದ ಜಲಪಾತ ಶಿರಸಿಯಿಂದ 35 ಕಿಲೋಮೀಟರ್ ದೂರದಲ್ಲಿದೆ. ಹಸಿರು ಕಾಡುಗಳ ನಡುವೆ ಬೀಳುವ ನೀರಿನ ನಾದ ನಿಸರ್ಗಪ್ರಿಯರ ಕನಸಿನ ತಾಣವಾಗಿದೆ. ಮಿರ್ಜನ್ ಕೋಟೆ. ಅಘನಾಶಿನಿ ನದಿಯ ತಟದಲ್ಲಿ ನಿಂತಿರುವ ಈ ಐತಿಹಾಸಿಕ ಕೋಟೆ ವಾಸ್ತುಶಿಲ್ಪ ಹಾಗೂ ಇತಿಹಾಸ ಪ್ರಿಯರಿಗೆ ಒಳ್ಳೆಯ ತಾಣ. ಈ ಸಮೃದ್ಧಿ ನದಿಯ ಹತ್ತಿರ ನಿಂತು ಹಳೆಯ ಕಾಳ್ಘಟ್ಟದ ಗುಡುಗು ಹೇಳುವ ಜಾಗವಾಗಿದೆ ಇದು. ಅಘನಾಶಿನಿಯ ಪವಿತ್ರ ಯಾತ್ರೆಯ ಅಂತಿಮ ಹಂತ. ರಾಮ್ಸರ್ ಮಾನ್ಯತೆ ಪಡೆದ ಈ ನದಿ ಮುಖ, ಕಲ್ಲಿನ ತೀರಗಳು, ಮಣ್ಣಿನ ಪದರಗಳು ಹಾಗೂ ಜೀವವೈವಿಧ್ಯದ ಗರ್ಭವಾಗಿರುವ ಜಲಚರ ಸಾಕಣೆ ಕೊಳಗಳಿಂದ ಕೂಡಿದೆ. ಹತ್ತಿರದ ಪ್ರಮುಖ ಆಕರ್ಷಣೆಗಳು. ಗೋಕರ್ಣ. ಅಘನಾಶಿನಿ ಮತ್ತು ಗಂಗವಳ್ಳಿ ನದಿಗಳು ಸಮುದ್ರ ಸೇರುವ ತಾಣದಲ್ಲಿ ನೆಲೆಸಿರುವ ಈ ಪವಿತ್ರ ಕ್ಷೇತ್ರ ಶಿವನ ದೇವಾಲಯಗಳ ಜೊತೆಗೆ ಕುಡ್ಲೆ, ಓಂ, ಹಾಫ್ ಮೂನ್ ಬೀಚ್ಗಳಂತಹ ಆಕರ್ಷಕ ಕಡಲ ತೀರಗಳಿಂದ ಕೂಡಿದೆ. ಯಾತ್ರೆಯು ವಿಹಾರವೂ ಒಂದೇ ಜಾಗದಲ್ಲಿ. ಮುರುಡೇಶ್ವರ. ಆಕಾಶವನ್ನು ತಲೆಯತ್ತ ತೆಗೆದ ಶಿವನ ಭವ್ಯ ಪ್ರತಿಮೆ ಇರುವ ಈ ಕ್ಷೇತ್ರ ಆಧ್ಯಾತ್ಮ ಹಾಗೂ ಸಮುದ್ರ ಸೌಂದರ್ಯದ ಸುಂದರ ಸಂಯೋಜನೆ. ಇಡಗುಂಜಿ ಮಹಾಗಣಪತಿ ದೇವಸ್ಥಾನ. ಈ ದೇವಾಲಯ ಅಘನಾಶಿನಿ ನದಿಯ ಸಮೀಪವಿರುವ ಜನಪ್ರಿಯ ಯಾತ್ರಾ ತಾಣವಾಗಿದೆ. ಶ್ರದ್ಧೆಯ ಪರಿಮಳವನ್ನು ಹರಡುವ ಈ ದೇವಸ್ಥಾನವು ಲಕ್ಷಾಂತರ ಭಕ್ತರನ್ನು ಸೆಳೆಯುತ್ತದೆ.
ಅಘನಾಶಿನಿ ನದಿ ಕೇವಲ ನದಿಯಲ್ಲ, ಅದು ನಿಸರ್ಗದ ದೇವತೆ. ನದಿ ಉಗಮದಿಂದ ಸಮುದ್ರ ಸೇರುವವರೆಗೂ ಆಕರ್ಷಕ ಜಲಪಾತ, ಶಾಂತ ದಡಗಳು, ಐತಿಹಾಸಿಕ ಕೋಟೆಗಳು ಮತ್ತು ಭಕ್ತಿಯ ತಾಣಗಳ ಮೂಲಕ ಇಡೀ ಪಯಣವು ಪ್ರಕೃತಿಯ ಪೂಜೆಯಂತಿದೆ. ಭಾರತದ ಕೊನೆಯ ಮುಕ್ತವಾಗಿ ಹರಿಯುವ ನದಿಗಳಲ್ಲೊಂದು ಅಘನಾಶಿನಿ, ತನ್ನದೇ ಆದ ದಿವ್ಯತೆಗೆ ಹೊತ್ತು ಹರಿಯುವ ತಾಯಿ ಸಮಾನವಾದ ನದಿ. ಮನುಷ್ಯನ ಕೈಚಲನೆಯಿಂದ ದೂರವಿರುವ ಈ ನದಿ ತನ್ನ ಶುದ್ಧ ಹೃದಯದಿಂದ ಹಳ್ಳಿಗಳ ಜೀವನಾಡಿಯಾಗಿದೆ.